ಪೊಲೀಸರು ಒಂದೆರಡು ಕೇಸ್ ಆಗಿದ ತಕ್ಷಣ ಯಾರೋ ತಲೆಗೆ ಬಟ್ಟೆಯಲ್ಲಿ ಸಿಕ್ಕರೆ rowdy sheet open. JDS ಸ್ನೇಹಿತರು ಒಬ್ರು ಇದ್ದಾರೆ, ಆಂಜನೇಯ ಗೌಡ್ರ ಅಂತ, ಜನರಲ್ ಸೆಕ್ರೆಟರಿ. ಅವ್ರ ಮೇಲೆ ಈ ಯಲಹಂಕ policestation ಅಲ್ಲಿ rowdy ಶೀಟ್ ಓಪನ್ ಮಾಡ್ಬಿಡುತ್ತೆ. ಆಮೇಲೆ ಅಚಾನಕ್ ಆಗಿ ಒಂದು 6 ತಿಂಗಳಾದ್ಮೇಲೆ ನಾರಾಯಣಗೌಡರ ಮೇಲೆ ಇನ್ಕಮ್ ಟ್ಯಾಕ್ಸ್ ರೇಡ್ ಬರುತ್ತೆ. ಅದು ಏನಕ್ಕೆ ಅಂತ ನನಗಂತೂ ಗೊತ್ತಿಲ್ಲ. police ಇಲಾಖೆ ಭ್ರಷ್ಟಾಚಾರ ಮತ್ತೆ ಈ rowdy ಶೀಟರ್ ಅಂಡ್ ಗುಂಡಾ ಕಾಯ್ದೆ ಅಂತ ಏನಿದೆ, ಇದೊಂದು ದೊಡ್ಡ ಭ್ರಷ್ಟಾಚಾರದ ಮಾಫಿಯಾ. ಸೊ ರಫ್ಲಿ ನಾನು ಒಂದು ಕ್ಯಾಲ್ಕುಲೇಷನ್ ಮಾಡಿದೆ, ಈ rowdy ಶೀಟರ್ ಇಂದ police ಇಲಾಖೆಗೆ ಎಷ್ಟು ಅಕ್ರಮ ಆಮದಾನಿ ಇದೆ ಅಂತ. ಬೆಂಗಳೂರಲ್ಲಿ 130, ಇಡೀ ಕರ್ನಾಟಕದಲ್ಲಿ 1000 policestation, 1000 policestation into 200 rowdy sheeter ಅನ್ಕೊಂಡ್ರೆ, ಒಬ್ಬ rowdy ಶೀಟರ್ ಹತ್ರ 10,000 ಒಂದು ತಿಂಗಳಿಗೆ ವಸೂಲಿ ಮಾಡಿದ್ರೆ ಪೊಲೀಸರು, ಒಂದು ತಿಂಗಳಿಗೆ ಒಂದು ಸ್ಟೇಷನ್ಗೆ 2 ಕೋಟಿ rowdy ಶೀಟರ್ ಇಂದ ದುಡ್ಡು ಬರುತ್ತೆ ಅಂತ ಕ್ಯಾಲ್ಕುಲೇಷನ್ ಆಗುತ್ತೆ. ಒಂದು rowdy ಶೀಟರ್ ಇಂದ ಕನಿಷ್ಠ 5,000 ರಿಂದ 10,000 ಒಂದು ತಿಂಗಳಿಗೆ ಹಫ್ತಾ ಬರ್ತದೆ ಪೊಲೀಸವ್ರಿಗೆ. ಸೊ ಇದ್ರ ಬಗ್ಗೆ ತನಿಖೆ ಯಾರು ಮಾಡಬೇಕು? police ಭ್ರಷ್ಟಾಚಾರ ಮತ್ತೆ ಈ rowdy ಮತ್ತೆ ಗೂಂಡಾ ಕಾಯ್ದೆ. ಪೊಲೀಸರು ಒಂದೆರಡು ಕೇಸ್ ಆಗಿದ ತಕ್ಷಣ ಯಾರೋ ತಲೆಗೆ ಬಟ್ಟೆಯಲ್ಲಿ ಸಿಕ್ಕರೆ rowdy ಶೀಟ್ ಓಪನ್ ಮಾಡೋದು ಏನಕ್ಕೆ? ಲೀಗಲಿ ಸ್ಪೀಕಿಂಗ್ ಬೇರೆ ಬೇರೆ ಪದನೇ ಅದಕ್ಕಿದೆ, ಓಪನ್ ಮಾಡೋದು. ನನಗೆ ಹೆಂಗಿದು ಈ rowdy ಶೀಟರ್ ಬಗ್ಗೆ ತುಂಬಾ ಇಂಟ್ರೆಸ್ಟಿಂಗ್ ಅನ್ಸು ಅಂತಂದ್ರೆ, 2005 ಅಥವಾ 6ರಲ್ಲಿ ಇಲ್ಲಿ ನಮ್ಮ ಹಿರಿಯ JDS ಸ್ನೇಹಿತರೊಬ್ರು ಇದ್ದಾರೆ, ಆಂಜನೇಯ ಗೌಡ್ರ ಅಂತ, ಜನರಲ್ ಸೆಕ್ರೆಟರಿ. ಅವ್ರ ಮೇಲೆ ಈ ಯಲಹಂಕ policestation ಅಲ್ಲಿ rowdy ಶೀಟ್ ಓಪನ್ ಮಾಡ್ಬಿಡ್ತಾರೆ. And politically motivated. ಆವಾಗ ನಾವು ಬೆಂಗಳೂರಿನ ಜಾಯಿಂಟ್ ಕಮಿಷನರ್ ಆಗಿದಂತ ಈ SIT ನಲ್ಲಿ ಅನುಚೇತಿಲ್ಲ, ಅವರಪ್ಪ ಅವ್ರ ತಂದೆಯವರು ನಾರಾಯಣಗೌಡರು ಅಂತ, ಡಾಲರ್ಸ್ ಕಾಲೋನಿ ಮನೆ, ಅವ್ರನ್ನ ಅಪೋಸ್ ಮಾಡ್ತೀವಿ. Bengaluru city, Bengaluru joint commissioner crime ನಾರಾಯಣಗೌಡ್ರ. ನೋಡಿ, ಈ ರೀತಿ ನಮ್ಮ ಆಂಜನೇಯಗೌಡರ ಮೇಲೆ, ಕೊಡಿಗೇಲಿ ಆಂಜನೇಯಗೌಡರ ಮೇಲೆ rowdy ಶೀಟರ್ ಆಗ್ಬಿಟ್ಟಿದೆ, ಇದು ಪೊಲಿಟಿಕಲಿ ಮೋಟಿವೇಟೆಡ್, ಹೆಲ್ಪ್ ಮಾಡಿ. ಅವ್ರು ಹೆಲ್ಪ್ ಮಾಡಲ್ಲ. ಬದಲಿಗೆ ಇನ್ಫ್ಯಾಕ್ಟ್ ಆಮೇಲೆ ಗೊತ್ತಾಗಿದ್ದು ಅಂತ ಅವರೇ ಓಪನ್ ಮಾಡಕ್ ಹೇಳಿದ್ದು ಅಂತ ಆಮೇಲೆ ಗೊತ್ತಾಯ್ತು. ಏನೋ it's a different matter. ತದನಂತರ ವಿ ಫಾಟ್. ಆಮೇಲೆ ಅಚಾನಕ್ ಆಗಿ ಒಂದು 6 ತಿಂಗಳಾದ್ಮೇಲೆ ನಾರಾಯಣಗೌಡರ ಮೇಲೆ ಇನ್ಕಮ್ ಟ್ಯಾಕ್ಸ್ ರೇಡ್ ಬರುತ್ತೆ. ಅದು ಏನಕ್ಕೆ ಅಂತ ನನಗಂತೂ ಗೊತ್ತಿಲ್ಲ. ಏನೋ ನಾವು ಹೋಗಿದ್ದು ಸಹಾಯ ಸಿಗ್ಲಿಲ್ಲ, ಬದಲಿಗೆ ಅವರೇ ಹೇಳಿದ್ದು ಅಂತ ಗೊತ್ತಾಯ್ತು. ಏನೋ no problem, we fought it, we got it closed. Okay, ಯಾಕಂದ್ರೆ ದೇಶದಲ್ಲಿ ಸುಪ್ರೀಂ ಕೋರ್ಟ್, ಹೈಕೋರ್ಟ್ ಇದೆ, ನಾವು we will fight for it. But coming straight to ಈ ಒಂದು police ಇಲಾಖೆ ಭ್ರಷ್ಟಾಚಾರ ಮತ್ತೆ ಈ rowdy ಶೀಟರ್ ಅಂಡ್ ಗುಂಡಾ ಕಾಯ್ದೆ ಅಂತ ಏನಿದೆ, ಇದೊಂದು ದೊಡ್ಡ ಭ್ರಷ್ಟಾಚಾರದ ಮಾಫಿಯಾ. ಯಾಕೆ ಈ ಪದ ಬಳಸ್ತಾ ಇದ್ದೀನಿ ಅಂತಂದ್ರೆ, ಪೊಲೀಸರು ಹೇಳ್ತಾರೆ, ಏ 2-3 ಕೇಸ್, ಒಂದು 5 ಕೇಸ್ 10 ಕೇಸ್ ಆಗ್ಬಿಡ್ತು ಅಂದ್ರೆ, is eligible for rowdy sheeter ಅಂತ. ಆಯ್ತ್ರಪ್ಪ, ನಿಮ್ ಪ್ರಕಾರ ಒಂದು ಸ್ಟ್ರಾಟಜಿ ಕೊಡ್ತೀನಿ. ಬೆಂಗಳೂರಲ್ಲಿ 130 ಕ್ರೈಮ್ policestation ಇದೆ. ಕರ್ನಾಟಕದಲ್ಲಿ ಅಪ್ರಾಕ್ಸಿಮೇಟ್ ಆಗಿ ಸಾವಿರಕ್ಕೂ ಹೆಚ್ಚು, 1000 ಅಂತ ಅನ್ಕೊಳ್ಳಿ, policestation, crime policestations ಇದೆ. ಒಂದು policestation ಅಲ್ಲಿ 200 rowdy ಶೀಟರ್ ಅಂತ ಅನ್ಕೊಂಡ್ರು ಮಿನಿಮಮ್, ಕರ್ನಾಟಕದಲ್ಲಿ ಹೆಚ್ಚು ಕಮ್ಮಿ 2 ಲಕ್ಷ rowdy ಶೀಟರ್ ಇರಬೇಕು. This is my calculation. Official ಆಗಿ ಬೇರೆ ಫಿಗರ್ಸ್ ಇರ್ತದೆ, ನಾನು ಒಂದು ಕ್ಯಾಲ್ಕುಲೇಷನ್ ಕೊಡ್ತಾ ಇರೋದು. ಮತ್ತೆ ಈ rowdy ಶೀಟರ್ ಇಂದ ಏನ್ ಮಾಡ್ತಾರೆ ಪೊಲೀಸರು? ಏನೂ ಮಾಡಲ್ಲ. rowdy ಶೀಟರ್ ಮಾಡಿದ ತಕ್ಷಣ ಅವನಿಗೆ ಕೆಲಸ ಸಿಗಲ್ಲ, ಅವನ ಹೆಂಡತಿ ಮಕ್ಕಳಿಗೆ. ಆಮೇಲೆ ಬದಲಿಗೆ ಪ್ರತಿ ತಿಂಗಳು ಕರೆದು ಕರೆದು 125 ಹಾಕ್ತಾರೆ, ಇವರು ಮುಂದೆ ತಹಸೀಲ್ದಾರ್ ಪ್ರೊಡ್ಯೂಸ್ ಮಾಡೋದು. ಸೊ ಪ್ರತಿ ಬಾರಿ ನನಗೆ ಎಷ್ಟೋ ಜನ rowdy ಶೀಟರ್ಗಳು, ವಕೀಲರೇ ಪ್ರತಿ ತಿಂಗಳು ನಾವು ರೋಲ್ ಕಾಲ್ ಕೊಡಬೇಕಾಗತ್ತೆ, 5ರಿಂದ 10 ಸಾವಿರ, ಕೆಲವರು 10ರಿಂದ 50 ಸಾವಿರ ನಮ್ಮ ಕೈಲಿ ಕ್ರೈಮ್ ಮಾಡಿಸ್ತಾರೆ ಪೊಲೀಸರು, ಅವರೇ ಕೇಸ್ ಹಾಕ್ತಾರೆ. ಸೊ ರಫ್ಲಿ ನಾನು ಒಂದು ಕ್ಯಾಲ್ಕುಲೇಷನ್ ಮಾಡಿದೆ, ಈ rowdy ಶೀಟರಿಂದ police ಇಲಾಖೆಗೆ ಎಷ್ಟು ಅಕ್ರಮ ಆಮದಾನಿ ಇದೆ ಅಂತ. ಬೆಂಗಳೂರಲ್ಲಿ 130, ಇಡೀ ಕರ್ನಾಟಕದಲ್ಲಿ 1000 policestation, 1000 policestation into 200 rowdy sheeter ಅನ್ಕೊಂಡ್ರೆ, ಒಬ್ಬ rowdy ಶೀಟರ್ ಹತ್ರ 10,000 ಒಂದು ತಿಂಗಳಿಗೆ ವಸೂಲಿ ಮಾಡಿದ್ರೆ ಪೊಲೀಸರು ಅಪ್ರಾಕ್ಸಿಮೇಟ್ ಆಗಿ 2 ಲಕ್ಷ rowdy ಶೀಟರ್ ಅಂತ ಅನ್ಕೊಂಡ್ರು ಇಂಟು 10,000, ನೀವೇ ಲೆಕ್ಕ ಹಾಕೊಳ್ಳಿ. 2 ಲಕ್ಷ ಇಂಟು 10 ಅಂದ್ರೆ 20 ಲಕ್ಷ, 100 ಅನ್ಕೊಂಡ್ರೆ 2 ಕೋಟಿ. ಅಂದಾಜು ಒಂದು, if I'm not wrong, around 1000 crores revenue rowdy ಶೀಟರ್ಗಳಿಂದ police ಇಲಾಖೆಗೆ ಬರ್ತಾ ಇದೆ ಅಂತ ಒಂದು ಸ್ಟ್ರಾಟಜಿಕಲ್ ಟ್ರಾನ್ಸ್ಪೋರ್ಟಿಕಲ್ ಸರ್ವೆ. ಅಂದ್ರೆ rowdy ಶೀಟರ್ ಓಪನ್ ಮಾಡೋದೇ ವಸೂಲಿಗೋಸ್ಕರ ಇವರು ಪೊಲೀಸರು. ಏನ್ ಟ್ರಾನ್ಸ್ಫಾರ್ಮೇಶನ್ ಮಾಡಿದೆ? ಫೈನ್, ಈಗ ಅವರೇ ಹೇಳ್ತಾರೆ ಇಲ್ಲ ನಾವು ಟ್ರಾನ್ಸ್ಫಾರ್ಮೇಶನ್ ಮಾಡಿ. ಏನ್ ಟ್ರಾನ್ಸ್ಫಾರ್ಮೇಶನ್ ಮಾಡಿದೀವಿ? ನೀವು rowdy ಶೀಟರ್ ಮಾಡಿದ ತಕ್ಷಣ ಅದು ಪೆರೇಡ್ಗಳೆಲ್ಲ ಮಾಡೋರು, ಮಾಧ್ಯಮಗಳು ಕರ್ಕೊಂಡ್ಬಂದು ಬೀದಿಲಿ ನಿಂತ್ಕೊಂಡು ಇವರು ಆವಾಜ್ಗಳು ಹಾಕೋದು, ಅಲ್ಲಿ ಅವರುಗಳು ಮಾಧ್ಯಮಗಳಲ್ಲಿ ಪ್ರಸಾರ ಮಾಡೋದು, ಅವ್ರ ಹೆಂಡತಿ ಮಕ್ಳು ಅಲ್ಲಿ ನೋಡೋದು, ಅವ್ರ ಹೆಂಡತಿ ಮಕ್ಳಿಗೆ ಯಾರೋ ಅವ್ರ ಹೆಂಡತಿ ಮಕ್ಳಿಗೆ ಊಟ ಇವ್ರು ಕರ್ಕೊಂಬಂದು ಪೆರೇಡ್ ಮಾಡಿಸಿದ್ರೆ ಯಾರೂ ಕೆಲಸ ಕೊಡಲ್ಲ ಸಮಾಜದಲ್ಲಿ. ಸೊ ಅವನೇನ್ ಮಾಡ್ಬೇಕು? ಮತ್ತೆ ಕ್ರೈಮ್ ಮಾಡ್ಬೇಕು. ಯಾರಿಗೋಸ್ಕರ ಮಾಡ್ಬೇಕು? ಹೆಂಡತಿ ಮಕ್ಳಿಗೋಸ್ಕರ ಪೊಲೀಸವ್ರಿಗೆ. ಯಾಕಂದ್ರೆ ಹೆಂಡತಿ ಮಕ್ಳಿಗೆ ಊಟ ಹಾಕ್ಬೇಕು, ಪೊಲೀಸವ್ರಿಗೆ ಪ್ರತಿ ತಿಂಗಳು ಹಫ್ತಾ ಕೊಡ್ಬೇಕು. It's a very big scam in Karnataka. ಈ rowdy ಶೀಟರ್ ಅನ್ನೋದನ್ನ ಆಯ್ತಪ್ಪ, 10 ಕೇಸ್ ಆಗಿದ ತಕ್ಷಣ rowdy ಶೀಟರ್ ಅಂತ ಹೇಳ್ತಿರಲ್ಲ. ಆರ್ಟಿಕಲ್ 14 ಹೇಳುತ್ತೆ, Article 14 of Indian Constitution, ದೇಶದ ಸಂವಿಧಾನದ ಆರ್ಟಿಕಲ್ 14 ಹೇಳುತ್ತೆ, ಕಾನೂನು ಮುಂದೆ ಎಲ್ಲರೂ ಒಂದೇ ಅಂತ, ಈಕ್ವಾಲಿಟಿ ಬಿಫೋರ್ ಲಾ ಅಂತ. My only question is, 10 ಕೇಸ್ ಹಾಕ್ಬಿಟ್ರೆ ನೀವೇ ಹಾಕಿರುವಂತ ಸುಳ್ಳು ಕೇಸುಗಳಲ್ಲಿ rowdy ಶೀಟರ್ ಮಾಡೋದು ಎಷ್ಟು ಮಟ್ಟಿಗೆ ನ್ಯಾಯ ಅಂತ police ಇಲಾಖೆಗೆ, police ಇನ್ಸ್ಪೆಕ್ಟರ್ಗಳಿಗೆ, ಎಸಿಪಿಗಳಿಗೆ, ಡಿಸಿಪಿಗಳಿಗೆ ಅನ್ಸುತ್ತೋ, ಅದೇ police ಇಲಾಖೆಗೆ ನನ್ನದೊಂದು ನೇರ ಪ್ರಶ್ನೆ. ಸಾರ್ವಜನಿಕರ ಮೇಲೆ rowdy ಶೀಟರ್ನ ಕಳ್ಳೆ ಬೀಜ ತಿಂದಂಗೆ ಮಾಡ್ತೀರಲ್ವಾ? ಯಾಕಂದ್ರೆ ತಿಂಗಳು ತಿಂಗಳು ಒಬ್ಬ rowdy ಶೀಟರ್ ಆಗಿದ ತಕ್ಷಣ 10,000 ರೂಪಾಯಿ ವಸೂಲಿ ಬರ್ತದೆ. That will add on to policestation income. ಅದು ಇನ್ಸ್ಪೆಕ್ಟ್ರು, ಸಬ್ ಇನ್ಸ್ಪೆಕ್ಟ್ರು, ಕ್ರೈಮ್ ಅವನು, PC, ACP, DCP ಎಲ್ಲರೂ ಹಂಚ್ಕೊಂತಾರೆ ಇವರು. ಇಲ್ಲ ಅಂತಂದ್ರೆ ಧರ್ಮಸ್ಥಳಕ್ಕೆ ಬಂದಲ್ಲಿ ಪ್ರಮಾಣ ಮಾಡಿ ಕೇಳಿ, ಹಂಗೆ ನಾಲ್ಗೆ ಕೈ ಕಾಲೆಲ್ಲ ಬಿದೋಗ್ಬಿಡ್ಲಿ. ಈ rowdy ಶೀಟರ್ ಅನ್ನೋದು ಅಥವಾ ಗುಂಡಾ ಕಾಯ್ದೆ ಅನ್ನೋದನ್ನ ಮ್ಯಾಕ್ಸಿಮಮ್ police ಮಿಸ್ಯೂಸ್ ಮಾಡಕ್ಕೆ ಪೊಲಿಟಿಕಲಿನೇ ಮಾಡ್ಕೊಂತಾರೆ ಇವರು. ಪೊಲಿಟಿಕಲಿ ಈಗ ಒಬ್ಬ ಕಾಂಗ್ರೆಸ್ MLA ಇದೆ ಅಂದ್ರೆ ಬಿಜೆಪಿ ಅವ್ರ ಮೇಲೆ ಹಾಕೋದು, ಅಥವಾ ಬಿಜೆಪಿ ಕಾಂಗ್ರೆಸ್ ಎರಡೂ ಅಲ್ಲ ಅವನು ಧ್ವನಿ ಮಾಡ್ತಾನಂತೆ ಅವನ ಮೇಲೆ ಹಾಕೋದು. Ultimately it's a money making business, illegal business of ಈ ಭ್ರಷ್ಟ ಪೊಲೀಸರು. ಎಲ್ಲರೂ ಅಲ್ಲ, but there is a segment who is minting money out of this. ಒಂದು ಸ್ಟೇಷನ್ಗೆ 200 ಅನ್ಕೊಳ್ಳಿ, 200 rowdy ಶೀಟ್ ಅಂದ್ರೆ 10,000 ಅಂತಂದ್ರೆ ಎಷ್ಟಾಯ್ತು ನೀವೇ ಲೆಕ್ಕ ಹಾಕೊಳ್ಳಿ. ಒಂದು ಸ್ಟೇಷನ್ಗೆ 200 ಇಂಟು 10,000 ಅನ್ಕೊಂಬಿಟ್ರೆ ಒಂದು ತಿಂಗಳಿಗೆ ಒಂದು ಸ್ಟೇಷನ್ಗೆ 2 ಕೋಟಿ rowdy ಶೀಟರಿಂದ ದುಡ್ಡು ಬರುತ್ತೆ ಅಂತ ಕ್ಯಾಲ್ಕುಲೇಷನ್ ಆಗುತ್ತೆ. ಎಷ್ಟು ಬರುತ್ತೆ, ಹೇಗ್ ಬರುತ್ತೆ, ಅವನ ಕರ್ಕೊಂಬಂದು ಹಿಂಸೆ ಕೊಟ್ರೆ ಬಂದೇ ಬರುತ್ತೆ. ಸೊ ನಮ್ಮ ಪ್ರಶ್ನೆ ಏನಪ್ಪಾ ಅಂತಂದ್ರೆ, ಕರ್ನಾಟಕದಲ್ಲಿ ಸಂವಿಧಾನ ಇದೆ, ಅದು ಲಾಗುನೂ ಇದೆ. ಈ rowdy ಶೀಟರ್ಗಳನ್ನ ಜನಗಳ ಮೇಲೆ ಮಾಡುವಂತ police ಇಲಾಖೆ, ಪೊಲೀಸರು, ಇನ್ಸ್ಪೆಕ್ಟರ್ಗಳು, IPSಗಳು, IASಗಳು ದಿಮಾಕಾಗಿ ಸಾಕಷ್ಟು ಜನ ಹೈಕೋರ್ಟ್ಗೆ ಹೋಗಿ ಸ್ಕ್ವಾಶ್ ಮಾಡ್ಕೊಂಡ್ ಬಂದಾರೆ. ಇವ್ರು ಫೇಕ್ rowdy ಶೀಟರ್ಗಳು, ಎಷ್ಟೋ ಫೇಕ್ rowdy ಶೀಟರ್ಗಳು ಹೈಕೋರ್ಟ್ ಇವ್ರುಗಳಿಗೆ ವಾರ್ನಿಂಗ್ ಕೊಟ್ಟು ಕ್ಲೋಸ್ ಮಾಡಿದೆ. ಪ್ರಶ್ನೆ ಏನಪ್ಪಾ ಅಂತಂದ್ರೆ, ಈಗ ಇವು ಜನಗಳ ಮೇಲೆ ಮಾಡುವಂತ police ಇಲಾಖೆ DK Shivakumar ಅವ್ರ ಮೇಲೆ 19 ಕೇಸ್ ಇದೆ. If at all ನೀವು ಕೇಸುಗಳನ್ನ ಮೂಲಾಧಾರಿತವಾಗಿ ಕನ್ಸಿಡರ್ ಮಾಡೋದಾದ್ರೆ DK Shivakumar ಮೇಲೆ 19 ಕೇಸ್ ಇದೆ. ಅವ್ರ ಮೇಲೆ rowdy ಶೀಟ್ ಓಪನ್ ಮಾಡಕ್ಕಾಗತ್ತಾ ನಿಮ್ ಕೈಯಲ್ಲಿ? CM ಮೇಲೆ 13 ಕೇಸ್ ಇದೆ, ಅವ್ರ ಮೇಲೆ ಓಪನ್ ಮಾಡಕ್ಕಾಗತ್ತಾ? ಜನಾರ್ದನ್ ರೆಡ್ಡಿ ಮೇಲೆ 20 ಕೇಸ್ ಇದೆ, ಕ್ರಿಮಿನಲ್ ಕೇಸಸ್ ಓಪನ್ ಮಾಡ್ತೀರಾ rowdy sheeter? Nagendra cabinet minister 42 ಏನೋ FIRಗಳು ಬಾಕಿ ಇದೆ, ಮಾಡ್ತೀರಾ rowdy sheeter? When you can't do it on them, ಈ ಕೇಸ್ ನಂಬರ್ಸ್ಗಳನ್ನ ತಗೊಂಡು ಸಾಮಾನ್ಯ ಜನರ ಮೇಲೆ rowdy ಶೀಟರ್ಗಳನ್ನ ಓಪನ್ ಮಾಡಿ ಅವ್ರುಗಳಿಗೆ ಕ್ರಿಮಿನಲ್ ಅಂತ ಬ್ರ್ಯಾಂಡ್ ಮಾಡಿ ಅವರು ದುಡಿಯೋ ದುಡಿಮೆಗೆ ಕಲ್ಲಾಕಿ ಅವ್ರ ಹೆಂಡತಿ ಮಕ್ಕಳನ್ನ ಉಪವಾಸ ಮಾಡಿ ಮತ್ತೆ ಅವ್ರ ಕೈಲಿ ಕ್ರೈಮ್ ಮಾಡಿಸಿ ಹೆಂಡತಿ ಮಕ್ಕಳಿಗೂ ಕೊಡಬೇಕು, ಪೊಲೀಸವ್ರಿಗೂ ತಿಂಗಳು ತಿಂಗಳು 10,000 ಲಂಚ ಕೊಡಬೇಕು. ಇದು ಯಾವ ಸ್ಕೀಮು?
ಮೊನ್ನೆ ಅವ್ನು ಯಾರೋ ಆ ಬಿಜೆಪಿ ಮೇಲೆ ಗೂಂಡಾ ಕಾಯ್ದೆ ಹಾಕೋರೆ, ಅವನ ಹೈಕೋರ್ಟ್ಗೆ ಹೋಗಿ ಸ್ಕ್ವಾಶ್ ಮಾಡಿಸ್ಕೊಂಬಂದ. ಪ್ರಶ್ನೆ ಮಾಡ್ತದೆ. The legality will be questioned by Honourable High Court and Supreme Court. ಇವ್ರು ಯಾರು ದೊಡ್ಡವರೇನಲ್ಲ, ಬಟ್ ಆರ್ಥಿಕವಾಗಿ ಅವನು ಸಬಲನಿಗಾಗಿರ್ಬೇಕು. ಹೈಕೋರ್ಟ್ಗೆ ಸುಪ್ರೀಂ ಕೋರ್ಟ್ಗೆ ಒಂದು ಒಳ್ಳೆ ಅಡ್ವೊಕೇಟ್ ಅನ್ನ ತಗೊಂಡು ಮಾಡ್ಕೊಳ್ಲಿಕ್ಕೆ. ಸೊ ಈ police ಇಲಾಖೆಯ ಭ್ರಷ್ಟ ಉಚ್ಚಾಟದಲ್ಲಿ ಇದು ಕೂಡ ಒಂದು. ಇವರುಗಳಿಗೆ ಆಮದಾನಿ ಬೇರೆ ಬೇರೆ ರೀತಿ ಬರ್ತದೆ, ಅಕ್ರಮ ಆಮದಾನಿಗಳು. ಒಬ್ಬ ಇನ್ಸ್ಪೆಕ್ಟರ್ ಮಿನಿಮಮ್ 500 ಕೋಟಿಗೆ ಬದುಕಿದಾನೆ ಅಂತ ಒಂದು ಸರ್ವೆ ರಿಪೋರ್ಟೇ ಇದೆ. ಒಬ್ಬ ಇನ್ಸ್ಪೆಕ್ಟರ್, ಆಮೇಲೆ ಮೇಲೆ ACP ಒಂದು ಹೇಳುತ್ತೆ 700ರಿಂದ 800 ಕೋಟಿ ಅಂತ. ಓಕೆ, DCPಗಳು, DYSPಗಳು, SPಗಳು ಮಿನಿಮಮ್ 1000 ಕೋಟಿಯಿಂದ 3000 ಕೋಟಿಗೆ ಇದ್ದಾರೆ ಅಂತ ಒಂದು ಸರ್ವೆ ಹೇಳುತ್ತೆ. ಅಕ್ರಮ ಹಣ ಮಾಡಕ್ಕೆ ಸಮಾಜವನ್ನ ಬದಲಾವಣೆ ಮಾಡಬೇಕು. jail ಅನ್ನೋದು ಬದಲಾವಣೆ ಕೇಂದ್ರ. ಇವರು ಅದನ್ನ ಬಳಸೋದೇನಕ್ಕೆ ಅಂತಂದ್ರೆ ಧಮಕಿ ಹಾಕಕ್ಕೆ, ಥ್ರೆಟ್ನಿಂಗ್ ಮಾಡಕ್ಕೆ, ಅವನಿಗೆ ಟ್ರೈನಿಂಗ್ ಕೊಟ್ಟು ಫುಲ್ ಟೈಮ್ ಕ್ರಿಮಿನಲ್ ಮಾಡಕ್ಕೆ. ಈ rowdy ಶೀಟರ್ ಏನಕ್ಕೆ? ವಸೂಲಿಗೆ. ಒಂದು rowdy ಶೀಟರ್ ಇಂದ ಕನಿಷ್ಠ 5ರಿಂದ 10 ಸಾವಿರ ಒಂದು ತಿಂಗಳಿಗೆ ಹಫ್ತಾ ಬರ್ತದೆ ಪೊಲೀಸವ್ರಿಗೆ. ಸೊ ಇದ್ರ ಬಗ್ಗೆ ತನಿಖೆ ಯಾರು ಮಾಡಬೇಕು? ಎಲ್ಲಿದೆ ಪ್ರಜಾತಂತ್ರ? ಅತಂತ್ರ. police ಮಾಫಿಯಾನ ಬಳಸಿ ಬಂದಂತ ಯಾವುದೇ ಸರ್ಕಾರಗಳಾಗ್ಬೋದು ಮಾಡ್ತಾ ಇರುವಂತಹ ಹಲ್ಕ ಕೆಲಸ ಇದೆಯಲ್ಲ, ಇದು ಜನಗಳ ನಾಲೆಜ್ಗೆ ಹೋಗ್ಬೇಕಾಗಿದೆ. We need democracy, not policocracy. ಪಾಪ ಆ ನಮ್ಮೂರು ಆಂಜನೇಯ ಗೌಡ್ರನ್ನ ಆಮೇಲೆ ಹೋಗಿ ಮಾಡ್ಕೊಂಡ್ ಬಂದ್ವಿ, ಬೇರೆ ವಿಚಾರ. ಮಾರುತಿ ಗಾಂವ್ಕರ್ ಅಂತ ಯಲಹಂಕದಲ್ಲಿ ಇನ್ಸ್ಪೆಕ್ಟರ್ ಇದ್ರು, DCP ಉಲ್ಫತ್ ಹುಸೇನ್ ಅಂತ ನಾರ್ತ್ಗಿದ್ರು. ಅವ್ರನ್ನ ಹೋಗಿ ಭೇಟಿ ಮಾಡಿ we fought it. ಅವ್ರದ್ದೆಲ್ಲ ಆಸ್ತಿ ತೆಗೆದ್ರಿ. ಏ, ಎಲ್ಲಿಂದ ಬಂತು ಇಷ್ಟೆಲ್ಲ ಆಸ್ತಿ ನಿಮಗೆ ಅಂತ ತೆಗೆದ್ರಿ. Literally they were shocked. ಯಾಕಂದ್ರೆ ಪಾಪ ಆ ವ್ಯಕ್ತಿ ಒಂದು ಕೋಳಿನೂ ಕುಯ್ಯಕ್ಕಾಗಲ್ಲ, ಅಂತ ವ್ಯಕ್ತಿ ಮೇಲೆ ಪೊಲಿಟಿಕಲಿ ಮೋಟಿವೇಟೆಡ್ ಆಗಿ rowdy ಶೀಟರ್ ಮಾಡಿದ್ರೆ. We fought it, we fought it. It is your own fight. ಯಾರೂ ಅಷ್ಟೇ ನಿಮ್ಮ ಮಾನಕ್ಕೆ, ಪ್ರಾಣಕ್ಕೆ, ನಿಮಗೆ ಅವಶ್ಯಕತೆ ಇಲ್ಲದನ್ನ ಯಾರಾದ್ರೂ ಮಾಡಕ್ ಬಂದ್ರೆ ವ್ಯವಸ್ಥೆನಲ್ಲಿ ಫೈಟ್ ಫಾರ್ it. And ನಾನು ಹೇಳ್ತೀನಿ, ಖಂಡಿತವಾಗಿ ಹಾನಬಲ್ ಹೈಕೋರ್ಟ್ ಡೆಫಿನೆಟ್ ಆಗಿ ನಿಮ್ ಜೊತೆ ನಿಂತ್ಕೊಳ್ಳುತ್ತೆ. ಯಾವುದೇ ಕಾರಣಕ್ಕೂ ಈ police ಅವರ ಅಕ್ರಮಗಳು, ಭ್ರಷ್ಟಾಚಾರಕ್ಕೆ, ಅವ್ರು ಮಾಡೋ ದೌರ್ಜನ್ಯಗಳಿಗೆ ಯಾರೂ ಹೆದರಬೇಕಾಗಿಲ್ಲ. ಇವತ್ತು ಕೂಡ ಈ ದೇಶದಲ್ಲಿ ಏನು ಸಂವಿಧಾನ ಉಳಿದಿದೆ ಅನ್ನೋದಕ್ಕೆ ನಾವೆಲ್ಲರೇ ಒಂದು ನಿದರ್ಶನ. ಏನು ಸಮಸ್ತ ಜನತೆಗೆ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ತಿಳಿಸುತ್ತಾ, ಈ police ಇಲಾಖೆಯಲ್ಲಿ ಭ್ರಷ್ಟಾಚಾರ ನಿಲ್ಲಬೇಕು, ಈ police ಅವರು rowdy ಶೀಟರ್ಗಳನ್ನ ಮಾಡಿ ವಸೂಲಿ ಹಾಕೋದು ನಿಲ್ಲಬೇಕು, ಈ ದುಡ್ಡುಗಳಿಂದ ಅಕ್ರಮ ಆಸ್ತಿಗಳನ್ನು ಮಾಡೋದು ನಿಲ್ಲಬೇಕು. ಒಬ್ಬ ಇನ್ಸ್ಪೆಕ್ಟರ್ 500 ಕೋಟಿಗೆ ಬದುಕೋನೆ, ಒಬ್ಬ police ಕಾನ್ಸ್ಟೇಬಲ್. Thank you.